ಈ ಭೂಮಿಯ ಮೇಲೆ ಶ್ರೀಮತಿ ರಾಧಾರಾಣಿಯು ಹೇಗೆ ಪ್ರಕಟವಾದಳು ಎಂಬುದರ ಕುರಿತಾಗಿ ವಿವಿಧ ವಿವರಣೆಗಳಿವೆ. ಅಂತಹ ಒಂದು ವಿವರಣೆಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. ISKCON ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಎಲ್ಲರಿಗೂ ಶ್ರೀ ರಾಧಾಷ್ಟಮಿಯ ಶುಭಾಶಯಗಳು. ಹಿಂದಿನ ವಿಡಿಯೋಗಳಲ್ಲಿ ರಾಧಾರಾಣಿಯ ಗುಣಗಾನದ ಶ್ರೀ ರಾಧಿಕಾಸ್ತವ ಕೀರ್ತನೆಯನ್ನು ಮತ್ತು ಶ್ರೀ ರಾಧೆ ಯಾರು ಎಂಬುದನ್ನು ತಿಳಿದುಕೊಂಡೆವು. ಈಗ ರಾಧೆಯು ಈ ಭೂಮಿಯ ಮೇಲೆ ಹೇಗೆ ಪ್ರಕಟವಾದಳು ಎಂಬುದನ್ನು ತಿಳಿದುಕೊಳ್ಳೋಣ. 5000 ವರ್ಷಗಳ ಹಿಂದೆ ಒಂದು ದಿನ ರಾವಲ್ ಎಂಬ ಗ್ರಾಮದಲ್ಲಿ ವಾಸಿಸುತ್ತಿದ್ದ ವೃಷಭಾನು ಮಹಾರಾಜನು ಮಧ್ಯಾಹ್ನದ ಸ್ನಾನ ಮಾಡಲು ಯಮುನಾ ನದಿಯ ದಂಡೆಗೆ ಹೋದನು. ಅಲ್ಲಿ ಅವನು ಒಂದು ಪ್ರಕಾಶಮಾನವಾದ 1000 ದಳಗಳ ಬಂಗಾರದ ಬಣ್ಣದ ಕಮಲಪುಷ್ಪವು ನೀರಿನಲ್ಲಿ ತೇಲುತ್ತಿರುವುದನ್ನು ನೋಡಿದನು. ರಾಜನು ಆ ಪುಷ್ಪದ ಸಮೀಪ ಹೋಗಿ ನೋಡಿದಾಗ ಆ ಕಮಲಪುಷ್ಪದಲ್ಲಿ ಒಂದು ಅತ್ಯಂತ ಸುಂದರವಾದ ಪ್ರಕಾಶಮಾನವಾದ ಹೆಣ್ಣು ಮಗುವನ್ನು ನೋಡಿದನು. ಅವನು ಆಶ್ಚರ್ಯಚಕಿತನಾಗಿ ನೋಡುತ್ತಿದ್ದಾಗ ಬ್ರಹ್ಮದೇವನು ಆಕಾಶದಲ್ಲಿ ಪ್ರಕಟವಾಗಿ ಹೀಗೆ ಹೇಳಿದನು: ಓ ರಾಜನೇ, ಹಿಂದಿನ ಜನ್ಮದಲ್ಲಿ ನೀನು ಮತ್ತು ನಿನ್ನ ಪತ್ನಿಯಾದ ಕೀರ್ತಿದಾ ಸುಂದರಿಯು ಭಗವಾನ್ ವಿಷ್ಣುವಿನ ಸಂಗಾತಿಯನ್ನು ನಿಮ್ಮ ಮಗಳಾಗಿ ಪಡೆಯಲು ತೀವ್ರವಾದ ತಪಸ್ಸನ್ನು ಮಾಡಿದ್ದಿರಿ. ಈ ಮಗುವು ಭಗವಾನ್ ನಾರಾಯಣನ ಸಂಗಾತಿಯಾದ ಲಕ್ಷ್ಮೀದೇವಿಯ ಮೂಲವಾಗಿದೆ. ಈ ಮಗುವನ್ನು ಮನೆಗೆ ತೆಗೆದುಕೊಂಡು ಹೋಗು ಮತ್ತು ಅತ್ಯಂತ ಜಾಗ್ರತೆಯಿಂದ ಇದನ್ನು ಬೆಳೆಸಿ ಎಂದನು. ಇದನ್ನು ಕೇಳಿ ವೃಷಭಾನು ಮಹಾರಾಜನು ಅತ್ಯಾನಂದದಿಂದ ಆ ಮಗುವನ್ನು ತೆಗೆದುಕೊಂಡು ಹೋಗಿ ತನ್ನ ಪತ್ನಿಗೆ ಕೊಟ್ಟನು. ಮಕ್ಕಳಿಲ್ಲದ ಕೀರ್ತಿದಾ ಮಾತೆಗೆ ಆ ಪ್ರಕಾಶಮಾನವಾದ ಮಗುವನ್ನು ನೋಡಿ ಅತ್ಯಾನಂದವಾಯಿತು. ತಕ್ಷಣವೇ ಅವರು ಎಲ್ಲ ರೀತಿಯ ಧಾರ್ಮಿಕ ವಿಧಿಗಳನ್ನು ಆಚರಿಸಲು ತಯಾರಿ ನಡೆಸಿದರು ಮತ್ತು ಬ್ರಾಹ್ಮಣರಿಗೆ ಸಾವಿರಾರು ಗೋವುಗಳನ್ನು ದಾನವಾಗಿ ನೀಡಿದರು. ಮತ್ತು ಸುಂದರವಾಗಿ ಅಲಂಕೃತಗೊಂಡ ಒಂದು ತೊಟ್ಟಿಲಿನಲ್ಲಿ ಪುಟ್ಟ ರಾಧೆಯನ್ನು ಮಲಗಿಸಿ ಆ ಗ್ರಾಮದ ಹುಡುಗಿಯರು ತೊಟ್ಟಿಲನ್ನು ತೂಗಿದರು. ರಾಧಾರಾಣಿ ಕಿ ಜೈ. ಈ ಮಂಗಳಕರವಾದ ದಿನದಂದು ಮಧ್ಯಾಹ್ನ 12 ಗಂಟೆವರೆಗೆ ಉಪವಾಸ ಮಾಡಿದರೆ 1,00,000 ಏಕಾದಶಿ ಉಪವಾಸಗಳನ್ನು ಮಾಡಿದ ಫಲವು ಸಿಗುತ್ತದೆ. ಮತ್ತು ಈ ಹಬ್ಬದ ಆಚರಣೆಯಿಂದ ನಮ್ಮ ಅನೇಕ ಜನ್ಮಗಳ ಪಾಪಗಳು ನಾಶವಾಗುತ್ತವೆ ಹಾಗೂ ಎಲ್ಲ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದ ಫಲವು ಸಿಗುತ್ತದೆ. ಆದ್ದರಿಂದ ಈ ಹಬ್ಬವನ್ನು ಆಚರಿಸಿ ರಾಧಾರಾಣಿಯ ಕೃಪೆಯನ್ನು ಪಡೆಯೋಣ. ಹರೇ ಕೃಷ್ಣ.